ನಮಸ್ಕಾರ. ಕಲ್ಲಪ್ಪಣ್ಣ ನನಗೊಂದು ಕತೆ ಹೇಳ್ದ. ಏನಂದ್ರೆ, ಭಗವಂತ ಒಂದಿನ ಕಲ್ಲಪ್ಪಣ್ಣಗೆ ಭೇಟಿಯಾದಂತ ಕತೆ ಅದು. ಅದು ನಿಜವಾದ ಭೇಟಿಯಾಗೋದು ಬಿಡೋದು ಅದು ಬೇರೆ ಮಾತು, ಕತೆ ಅದು. ಆತ ಹೇಳಿದ್ದು ಕತೆ. ದೇವ್ರು ಬಂದು ಭೇಟಿಯಾದಂತ. ಭೇಟಿಯಾದಾಗ ಕಲ್ಲಪ್ಪಣ್ಣ ಆ ದೇವ್ರಿಗೆ ಕೇಳಿದ್ನಂತ, ಅಲ್ಪ ದೇವ್ರೇ, ನೀನಂದ್ರೆ ಕರುಣಾಮಯಿ, ದಯಾಮಯಿ, ಎಲ್ಲರ ಸೌಖ್ಯವನ್ನು ಬಯಸುವಂತಾತ, ಎಲ್ಲರ ಏಳಿಗೆಯನ್ನು ಬಯಸುವಂತಾತ, ಅಂಥವ್ ನೀ ಈ ಜಗತ್ತಿನಾಗ ಎಲ್ಲರಿಗೂ ಎಷ್ಟು ತ್ರಾಸ ಕೊಟ್ಟಿದ್ದಲ್ಲೋ ಅಂಥೇಳಿ ಕಲ್ಲಪ್ಪಣ್ಣ ದೇವ್ರಿಗೆ ಕೇಳಿದ್ನಂತ. ದೇವರು ನಕ್ಕುವಂತ ಹೇಳಿದ್ನಂತ, ನೋಡಪ್ಪ ಕಲ್ಲಪ್ಪ, ನಾನಂತೂ ಏನೂ ತಪ್ಪು ಮಾಡಿಲ್ಲ, ತ್ರಾಸು ಅವ್ರದವರೇ ಮಾಡ್ಕೋಕತ್ತಾರ, ನನ್ನ ಕಡೆಯಿಂದ ಏನೂ ತಪ್ಪಿಲ್ಲ ಇದು. ನನ್ನ ಕಲ್ಲಪ್ಪಣ್ಣಗೆ ಆಶ್ಚರ್ಯ ಆಯ್ತಂತ. ಆಶ್ಚರ್ಯ ಆದ ನಂತರ ಕಲ್ಲಪ್ಪಣ್ಣ ಮತ್ತು ದೇವ್ರಿಗೆ ಕೇಳಿದಂತ, ಅಲ್ಪ ಈ ಇದು ಜಗತ್ತಿನಾಗ ನೋಡಿದ್ರೆ ಎಲ್ಲರೂ ತ್ರಾಸ್ನಾಗಾರ, ನಿನ್ನ ಗುಡಿಗೆ ಬಂದು ಬೇಡ್ಕೋಕತ್ತಾರ, ಪ್ರಾರ್ಥನೆ ಮಾಡ್ಕೋಕತ್ತಾರ, ತ್ರಾಸ ಕಡಿಮೆ ಮಾಡಪ್ಪ ಅಂತೇಳಿ. ಆದ್ರೂ ಒಂದೊಂದು ಸರಿ ಕಡಿಮೆ ಮಾಡ್ದಂಗೆ ಮಾಡ್ತೀವಿ, ಮತ್ತೆ ಹೆಚ್ಚಿಗೆ ಮಾಡ್ತಿದ್ದೀನಿ, ಇದು ನಿನಗಾರ ನ್ಯಾಯ ಅನ್ನಿಸ್ತದ ಅಂತ ಕಲ್ಲಪ್ಪಣ್ಣ ಮಾತು ದೇವರಿಗೆ ಕೇಳಿದಂತ. ದೇವರು ಹೇಳಿದಂತ, ನೋಡೋ ಕಲ್ಲಪ್ಪ, ನಾನು ಎಲ್ಲರೂ ಒಳ್ಳೆಯದನ್ನು ಬಯಸೋದು ಕರೆಕ್ಟ್ ನಿಜ, ಎಲ್ಲರ ಏಳಿಗೆಯನ್ನು ಬಯಸೋದು ನಿಜ, ಆದ್ರೆ ಅವ್ರು ಕುಂತ ಕೆಟ್ಟದ್ದು ಮಾಡ್ಕೊಂಡ್ರೆ ನಾನು ಏನು ಮಾಡಲಿ ದೇವ್ರ ಕಲ್ಲಪ್ಪಣ್ಣ ಅವಾಗ ಅವ್ರು ಕುಂತ ಏನು ಕೆಟ್ಟದ್ದು ಮಾಡ್ಕೊಂಡಾರ ಅದರ ಹೇಳು ಅಂತೇಳಿ ಹೇಳಿದಾಗ ದೇವ್ರು ತಿಳಿಸಿದಂತ, ನೋಡೋ ಕಲ್ಲಪ್ಪ, ನಾನು ಎಲ್ಲರ ಕೈಗೆ ಒಂದು ಗಂಟಿನ ಚೀಲ ಕೊಟ್ಟೀನಿ, ಎಲ್ಲರ ಕೈಗೆ ನಾನು ಒಂದು ಗಂಟಿನ ಚೀಲವನ್ನು ಕೊಟ್ಟೀನಿ. ಎಲ್ಲರೂ ಏನು ಮಾಡಕತ್ತಾರ ಅಂದ್ರೆ ತಮ್ಮ ಗಂಟಿನ ಚೀಲ ಬಿಚ್ಚಿ ನೋಡ್ಲಾರ್ದೆ ಬೇರೆಯವ್ರ ಗಂಟಿನ ಚೀಲದಾಗ ಏನದ ಅಂತ ನೋಡಕತ್ತಾರ. ಅದಕ್ಕೆ ನಾರೇ ಏನು ಮಾಡಲಿ? ಅವ್ರಿಗೆ ಗಂಟಿನ ಚೀಲದಾಗ ಅವ್ರಿಗೆ ಏನು ಬೇಕು ಎಲ್ಲ ಸುಖ ಸಂಪದ ಇಟ್ಟೆ ಅವ್ರಿಗೆ ಕೊಟ್ಟೀನಿ.
ಅವ್ರ ಜೀವನ ಒಂದು ವಿಶಿಷ್ಟವಾಗಿರ್ಬೇಕು, ಒಂದು ಉತ್ತಮ ರೀತಿಯಿಂದ ಇರಬೇಕು ಅಂತೇಳಿ ತಿಳ್ಕೊಂಡು ಅವ್ರಿಗೆ ಬೇಕಾದಂಥದ್ದು ಅವ್ರ ಗಂಟಿನ ಚೀಲದಾಗ ಇಟ್ಟು ಅವ್ರ ಕೈದಾಗ ಕೊಟ್ಟಿನಿ. ಆದ್ರೆ ಅದು ತೆಗೆದು ನೋಡಕ್ಕೆ ತಯಾರಿಲ್ಲ ಅವರು. ಅವ್ರು ಬೇರೆಯವ್ರ ಗಂಟಿನಾಗ ಏನದಂತ ನೋಡೋದ್ರಾಗೆ ಕುತೂಹಲ ಇಟ್ಕೊಂಡು ಕುಂತಾರ. ಹಿಂಗಾಗಿ ಅವ್ರು ತ್ರಾಸ ಮಾಡ್ಕೋಕತ್ರ ನಾರೇ ಏನು ಮಾಡಲಿ ಅಂಥೇಳಿ ದೇವ್ರು ಕಲ್ಲಪ್ಪಣ್ಣಗ ಆಗ ಅರ್ಥ ಆಯ್ತಂತ, ಭಗವಂತ ಕೊಟ್ಟಿದ್ದು ಎಲ್ಲರಿಗೂ ಸರಿಯಾಗೇ ಕೊಟ್ಟಾನ. ಕೆಲವರು ಅದನ್ನು ಸರಿಯಾಗಿ ಬಳಸ್ಕೊಂಡವರು ಸುಖಿಯಿಂದ ಅದಾರ, ಯಾರು ಬಳಸ್ಕೋದೇ ಇದಾರಲ್ಲ ಅಂಥವ್ರು ದುಃಖಿಗಳದಾರ ಅನ್ನೋದನ್ನು ಕಲ್ಲಪ್ಪಣ್ಣ ಅರ್ಥ ಮಾಡ್ಕೊಂಡಂತ. ಈ ಕತಿ ಕಲ್ಲಪ್ಪಣ್ಣ ನಾನು ಹೇಳ್ದೆ ನೋಡ್ರಿ. ಈ ಕತಿ ಒಳಗೆ ಹೆಂಗದ, ಭಗವಂತ ಎಲ್ಲರಿಗೂ ಏನು ಬೇಕಾದ್ ಕೊಟ್ಬಿಟ್ಟ. ನಾವು ಬರುವ ಸಂದರ್ಭದಲ್ಲಿ, ಈ ಭೂಮಿಗೆ ಜನ್ಮ ತಾಳುವ ಸಂದರ್ಭದಲ್ಲಿ ನಮ್ಗೆ ಏನು ಬೇಕೆಲ್ಲ ಸಿದ್ಧ ಮಾಡಿಟ್ಟಾನ. ನಮ್ಮ ಕೈಗೊಂದು ಗಂಟಿನ ಚೀಲ ಕೊಟ್ಟಾನ. ಆ ಗಂಟಿನ ಚೀಲ ನಮ್ಗೆ ಏನು ಬೇಕು ಎಲ್ಲ ಅದ. ಅಷ್ಟೇ ಪ್ರಯತ್ನವೆಂಬ ಸ್ವಲ್ಪ ಆಯುಧ ಬಳಸಿ ಆ ಗಂಟಿನ ಚೀಲ ಬಿಚ್ಚಬೇಕಾಗ್ಯದ. ಸ್ವಲ್ಪ ಪ್ರಯತ್ನವೆಂಬ ಒಂದು ಆಯುಧ, ಒಂದು ಬ್ಲೇಡ್ ತೊಗೊಂಡು ಅದು ಗಂಟಿನ ಚೀಲದ ಓಪನ್ ಮಾಡ್ಕೋಬೇಕಾಗ್ಯದ, ನಾವು ತೆರಿಬೇಕಾಗ್ಯದ. ತೆರೆದೇವು ಅಂದ್ರೆ ನಮ್ಗೆ ಏನೇನು ಬೇಕು, ನಮ್ಮ ಜೀವನ ಸುಖವಾಗಿರ್ಲಿಕ್ಕೆ ಏನೇನು ಬೇಕು ಎಲ್ಲ ಅದ್ರಾಗ ಅದ. ಆದ್ರೆ ನಾವು ಆ ಗಂಟಿನ ಚೀಲ ಅರ್ಧಂಬರ್ಧ ತೆಗಿತೀವಿ, ಮತ್ತೊಬ್ರದ್ದು ತೆಗ್ದಿದ್ದು ನೋಡ್ತೀವಿ, ಅವ್ರ ಗಂಟಿನ ಚೀಲದಾಗ ಏನ ನಮ್ದು ಇದ್ದು ಬಿಡ್ತೀವಿ, ನಮ್ಮ ಪ್ರಯತ್ನಗಳು ಇಲ್ಲೇ ಬಿಡ್ತೀವಿ. ಅವ್ರ ಗಂಟಿನ ಚೀಲದಾಗ ಏನದಂತ ನೋಡೋಕೆ ಕುತೂಹಲ ನಮಗೆ ಜಾಸ್ತಿ ಆಗ್ತದೆ. ಆ ಕುತೂಹಲದಿಂದ ಅವ್ರು ನೋಡ್ದೆವು ಅಸೂಯೆ ಶುರುವಾಗ್ತದೆ, ನಮ್ಮದಿದ್ದದ್ದು ಅನುಭವಿಸೋಕ್ಕಾಗಲ್ಲ ಅಲ್ಲಿ. ಹಿಂಗ ನಾವು ನಮ್ಮ ಕೈಯೊಳಗಿನ ಖುಷಿಯನ್ನು ನಾವು ಕಳ್ಕೊತಾ ಇದ್ದೀವಿ, ಬೇರೆಯವ್ರನ್ನ ನೋಡಿ ಕರಗುತ್ತಾ ಇದ್ದೀವಿ. ಬೇರೆಯವ್ರದ್ದು ಅದು ಅವ್ರ ಗಂಟಿನ ಚೀಲ ಅವ್ರಿಗೆ ಸಿಕ್ಕಿದ್ದು, ಅವ್ರದ್ದು ಆನಂದ ಬೇರೆನೆ, ನಮ್ಮ ಆನಂದ ಬೇರೆನೆ, ಅವ್ರ ಜೀವನನೇ ಬೇರೆ, ನಮ್ಮ ಜೀವನನೇ ಬೇರೆ. ಇಲ್ಲಿ ಪ್ರತಿಯೊಬ್ಬರದು ಗಂಟಿನ ಚೀಲ ಬೇರೆ ಬೇರೆನೇ ಅದ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯ ಖುಷಿಗಳದಾವ. ಎಲ್ಲರೂ ಒಂದೇ ರೀತಿ ಖುಷಿಯಾಗಿ ಅವಕಾಶ ಕೊಟ್ಟಿರಲಿಲ್ಲ ಭಗವಂತ. ಒಬ್ಬರು ಊಟ ಮಾಡಿದ್ರೆ ಖುಷಿ ಕಂಡ್ರೆ, ಒಬ್ಬರು ನೋಟ್ ಎಣಿಸಿದ್ರೆ ಖುಷಿ ಕಾಣೋದಿಟ್ಟ.
ಒಬ್ಬರು ದಾನ ಮಾಡೋದ್ರ ಖುಷಿ ಕಾಣದಿದ್ರೆ ಒಬ್ಬರು ಕೂಡಿಡೋದ್ರ ಖುಷಿ ಕೊಟ್ಟಾನ. ಅದು ಅವ್ರವ್ರ ಸಂಗಟ ಇರ್ತಕ್ಕಂಥದ್ದು. ಅದನ್ನು ನಾವು ಅವ್ರು ನೋಡಿ ಅವ್ರ ಹಂಗಾರ ನಾವು ಹಂಗೆ ಆಗ್ಬೇಕಂತ ಹೋದೇವು ಅಂದ್ರೆ ಅಲ್ಲಿ ತಪ್ಪದ. ಯಾಕಂದ್ರೆ ನಮ್ಮ ಗಂಟಿನ ಚೀಲನೇ ಬೇರೆ ಅದ, ಅವ್ರ ಗಂಟಿನ ಚೀಲನೇ ಬೇರೆ ಅದ. ನಮ್ಮ ಖುಷಿಗಳೇ ಬೇರೆ ಹತ್ರಾಗ ಅದಾವ, ಅವ್ರ ಖುಷಿಗಳು ಬೇರೆ ಅದಾವ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಗಂಟಿನ ಚೀಲವನ್ನು ನಾವು ಜೋಪಾನವಾಗಿ ಬಿಚ್ಚಬೇಕು, ಅನುಭವಿಸ್ಬೇಕು. ಅನುಭವಿಸ್ಕೊಂತ ಹೋಗೋದು ಅಷ್ಟೇ ಅದ. ಬಿಚ್ಚಿ ಅನುಭವಿಸುವ ಸಮಾಧಾನದಿಂದ ನಮ್ಗೆ ಸಿಕ್ಕಂಥ ಜೀವನವನ್ನು ಸಮಾಧಾನದಿಂದ ನಡೆಸಿ ಅನುಭವಿಸುವ ಅವಕಾಶ ನಮಗಾದ. ಅದನ್ನು ನಾವು ಬಿಡ್ತೀವಿ, ಬೇರೆಯವ್ರನ್ನ ನೋಡಿ ಸ್ಪರ್ಧೆಗೆ ಹೊಂಟು ಬಿಡ್ತೀವಿ. ಸ್ಪರ್ಧೆ ಯಾವಾಗ ಮಾಡಬೇಕು ಅನ್ನೋದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಕ್ಷೇತ್ರ ಅವರ ಕ್ಷೇತ್ರ ಒಂದಾಗಿತ್ತು, ನಮ್ಮ ಮನೋಭಾವಗಳು ಅವರ ಮನೋಭಾವಗಳು ಒಂದಾಗಿದ್ದು. ಅವಾಗ ಒಂದಿಷ್ಟು ಸ್ಪರ್ಧೆ ಮಾಡಿದ್ರೆ, ಒಂದಿಷ್ಟು, ಅದು ಅತಿ ಅಲ್ಲ, ಒಂದಿಷ್ಟು ಸ್ಪರ್ಧೆ ಮಾಡಿ ನಾವು ಮುಂದೆ ಹೋಗೋಣ. ನಮ್ಮ ಜೊತೆ ನಾವೇ ಸ್ಪರ್ಧೆ ಮಾಡೋದು ಅದು ಭಾಳ ಒಳ್ಳೆಯದು. ಬೇರೆಯವ್ರ ಜೊತೆ ನಮ್ಮ ಸ್ಪರ್ಧೆ ಬೇಡ. ನಿನ್ನೆಯ ಜೀವನಕ್ಕಿಂತಲೂ ಇವತ್ತಿನ ಜೀವನ ಉತ್ತಮಪಡಿಸಿಕೊಳ್ಳುವಂತ ನಮ್ಮ ಸ್ಪರ್ಧೆ ಇರಬೇಕು. ಇವತ್ತಿನಕ್ಕಿಂತಲೂ ನಾಳೆ ಜೀವನ ನಂದು ಉತ್ತಮ ಆಗಬೇಕು ಅನ್ನೋದು ನನಗೆ ನಾನೇ ಸ್ಪರ್ಧೆ ಮಾಡಬೇಕು ಹೊರತು ಬೇರೆಯವ್ರ ಜೊತೆ ಸ್ಪರ್ಧೆ ಮಾಡೋದು ಬೇಡ. ಬೇರೆಯವ್ರ ಗಂಟೆ ಚೀಲ ನೋಡೋದೇ ಬೇಡ ನಾವು. ಅದು ಅವ್ರದದ, ನಮ್ಮದು ಏನದ ಅಂತ ನಾವು ಅನುಭವಿಸೋಣ. ಧನ್ಯವಾದಗಳು.